ಎಲ್ಲರೂ ಆನ್ಲೈನ್ ಒಳಗೆ ದೀಕ್ಷಾ ತೊಗೊತಿದ್ರು, ನೀವು ಸಮೀಪ ಇರೋದ್ರಿಂದ ಇಲ್ಲಿಗೆ ಬಂದು ದೀಕ್ಷಾ ತೊಗೊಂಡ್ರಿ. ನಿಮ್ಮ ಹೆಸರೇನು ಹೇಳಿದ್ರಿ?
ಪ್ರವೀಣ್ ನಾಗಮೂರ್ತಿ.
ಪ್ರವೀಣ್ ನಾಗಮೂರ್ತಿ.
ನಾಗಮೂರ್ತಿ.
ಎಲ್ಲಿಂದ?
ಬೀಳಿಗೆ.
ಬೀಳಿಗೆಯಿಂದ. ಮಹಾಶಾಬರಿ ದೀಕ್ಷೆಯನ್ನು ಗುರುಗಳಿಂದ ತಗೊಂಡ್ರಿ.
ಹೌದು.
ಹೆಂಗೆ ಅನಿಸ್ತದ?
ಏನೋ ಒಂಥರ ರೋಮಾಂಚನ, ಅದೇನು ಹೇಳ್ಕೊಳಕ್ಕಾಗಂಗಿಲ್ಲ. ನನ್ನ ಪ್ರಯಾಣ ಇಲ್ಲಿಂದ ಶುರು ಅಂತ ತಿಳ್ಕೊತೀನಿ ನಾನು.
ತಲೆಯೊಳಗೆ ಬಿಸಿ ಬಿಸಿ ಬಂತ?
ಹಾಂ, ಒಂಥರ
ಮೈ ಝುಮ್ ಅಂತದ.
ಹಾಂ, ಹೌದು.
ಹೌದಲ್ಲ? ಅದು ಇದು ಆಧ್ಯಾತ್ಮದ ಈ ಒಂದು ದೀಕ್ಷೆ ಏನದ ಅಲ್ಲ, ಇದರ ಭಾವನೆ ಇದರ ಹೇಳ್ಕೊಡಿಕ್ಕೆ ಆಗೋದಿಲ್ಲ, ಬಟ್ ಅನುಭವ ಅಂತೂ ಆಗೈತೆ ನಿಮ್ಗೆ, ಹೌದಲ್ಲ?
ಹ್ಞೂ ಹಾಂ ಹಾಂ, ಅದು
ಈಗ ಮನಸ್ಸು ಖುಷಿಯಾಗೈತಿಲ್ಲ?
100ಕ್ಕೆ 100ರಷ್ಟು. ಹ್ಞೂ,
ಮತ್ತೇನಾದರೂ ಹೇಳ್ಬೇಕನ್ನಿಸುತ್ತಾ?
ನನಗೀಗ ಮಾತಾ ಬರ್ತಾ ಇಲ್ಲ.
ದಿನಾಲ ಸಾಧನೆ ಮಾಡ್ಕೊತೀರಾ?
100ರಷ್ಟು ನಿಮ್ಮ ನಂಬಿಕೆನೂ ಉಳಿಸ್ತೇನೆ.
ಮಾಡ್ಕೊಡಿಪ್ಪ. ಮೈ ರೋಮಾಂಚನಗೊಂಡ್ತಿಲ್ಲ ನಿಮ್ಮದು?
100ಕ್ಕೆ 100ರಷ್ಟು. ಹ್ಞೂ, ಅದು ಪದದಲ್ಲಿ ಹೇಳಿದ್ರು ಮುಗಿಯಂಗಿಲ್ಲ, ಅನುಭವಿಸೇ ನೋಡಿ.
ಹೌದು, ಅದೊಂದು ಅನುಭವ ಗಮ್ಯ ಅಂತಾರೆ ಇದಕ್ಕೆ.
ಹ್ಞೂ
ಆ ಶಕ್ತಿಯ ಒಳಗಡೆ ಪ್ರವೇಶ ಆಗೋದು ಸ್ಪಷ್ಟ ಅನುಭವ ಬಂತಿಲ್ಲೋ?
ಹ್ಞೂ,
ಎಲ್ಲಿಂದ ಬಂತದ್ದು? ನೆತ್ತಾಗಿಂದ ಬಂತೋ, ಹನಿಯೊಳಗಿಂದ ಬಂತೋ?
ನೆತ್ತಿಂದ.
ನೆತ್ತಾಗಿಂದ. ಏನು ಅನ್ನಿಸ್ತಾ ಅಲ್ಲಿ ನೆತ್ಯಾಗ? ಬಿಸಿ ಬಿಸಿ ಅನ್ನಿಸ್ತಾ?
ಹಾಂ, ಒಂಥರ ಏನೋ ಒಟ್ಟೆ ಮಿಂಚು ಸಂಚಾರ ಆದಂಗೆ.
ಮಿಂಚು ಸಂಚಾರ ಆಯಿತು.
ಹ್ಞೂ
ಒಳಗಡೆ ಶಕ್ತಿ ಹೋದಂಥ ಅನುಭವ ಬಂತ?
ಹ್ಞೂ, ಏನೋ ಹೊಸ ಲೋಕಕ್ಕೆ ಏನೋ ಒಟ್ಟು ಇಲ್ಲಿ ಇಲ್ಲಿ ಕುಳಿತಿದ್ದೆ ಗೊತ್ತಿಲ್ಲ, ಆ ಟೈಪ್ ಆಗಿ.
ಆಯಿತು, ಒಳ್ಳೇದಾಗಲಿ ನಿಮಗೆ. ಹಾಂ, ಮುಂದುವರಿದ್ರೊಳಗೆ 21 ದಿವಸ ಸಾಧನ ಮಾಡಿ ಮುಂದಿನ ಎರಡನೇ ಹಂತದ ಶಾಬರಿ ತಗೊಳ್ಳಿ.
ಆಯ್ತು.
ಈಗ ನೀವು ಶಾಬರಿ ಆಹ್ವಾನ ಮಂತ್ರ ತೊಗೊಂಡಿದ್ದೀರಿ.
ಹ್ಞೂ
ಇದನ್ನು 21 ದಿವಸ ಪ್ರಾಕ್ಟೀಸ್ ಮಾಡ್ಕೊಳ್ಳಿ.
ಹ್ಞೂ,
ಆಮೇಲೆ ನಿಮ್ಮದು ಅನುಭವ ಹೇಳ್ಕೊಂಡಾದ್ಮೇಲೆ ಎರಡನೇ ದೀಕ್ಷಾ ಕೊಡ್ತೀವಂತ.
ಸರಿ.
ಹೋಗಿ ಬನ್ನಿ, ಒಳ್ಳೇದಾಗಲಿ.